ಸರ್, ನಟ ದರ್ಶನ್ ವಿಚಾರವಾಗಿ ಸಚಿವರೊಬ್ಬರಿಗೆ ಸಿಎಂ ತರಾಟೆ ತೆಗೆದುಕೊಂಡಿದ್ದಾರೆ ಅನ್ನುವಂಥ ವಿಚಾರ ಬರ್ತಾ ಇದೆ.
ಆ ಥರದ ಅದೆಲ್ಲ ಊಹಾಪೋಹಗಳು. ಆಮೇಲೆ ನಮ್ಮ ಗೃಹ ಇಲಾಖೆ ಅಷ್ಟು ಬಿಗಿಯಾಗಿಲ್ಲ ಅಂತೇಳಿದರೆ ನರ್ಸ್ ದರ್ಶನ್ ಅವರು ಮತ್ತು ಅವ್ರ ಜೊತೆಯಲ್ಲಿರ್ತಕ್ಕಂಥ ಸಹಚರರು ಎಲ್ರಿಗೂ ಕೂಡ ಎಲ್ರ ಮೇಲೆ ಚಾರ್ಜ್ ಶೀಟ್ ಆಗೋ ಹಂತಕ್ಕೆ ಆಗಾಗಲೇ ಬಂದ್ಬಿಟ್ಟಿದೆ. ಗೃಹ ಇಲಾಖೆ ಬಿಗಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಕೆಲವು ಊಹಾಪೋಹಗಳು ಅಷ್ಟೇ.
ಸರ್, ಈಗ ನಾಳೆ ರಾಜಭವನ ಚಲೋ ಹಮ್ಮಿಕೊಂಡಿದ್ರಿ.
ನಾಳೆ ಇದೆ, ಹತ್ತುವರೆಗಿದೆ ರಾಜಭವನ ಚಲೋ.
ಹಾ ಸರ್, ಹಾಗೆ ಏನ್
ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು, ಇನ್ನಿತರ ನಮ್ಮ ಕಾರ್ಯಾಧ್ಯಕ್ಷರು ಎಲ್ಲ ಕೂಡ ಒಟ್ಟಾಗಿ ರಾಜಭವನ್ ಚಲೋ ಹೋಗ್ತಾ ಇದ್ದೀವಿ. ಕಾರಣ ಏನಂದರೆ ರಾಜ್ಯಪಾಲರು ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡಿಕೊಂಡು ಅನುಮತಿ ಕೊಡ್ತಾ ಇದ್ದಾರೆ. ಉದಾಹರಣೆಗೆ ಮುಖ್ಯಮಂತ್ರಿಗಳ ಮೇಲೆ ಯಾವ ತನಿಖಾ ಸಂಸ್ಥೆನೂ ಕೂಡ ತನಿಖೆ ಮಾಡಿಲ್ಲ. ಎಸ್ ಐ ಟಿ ಆಗಲಿ ಅಥವಾ ಲೋಕಾಯುಕ್ತ ಆಗಲಿ ಅಥವಾ ನಮ್ಮ ಪೊಲೀಸ್ ಆಗಲಿ ಯಾರೂ ಕೂಡ ತನಿಖೆ ಮಾಡಿಲ್ಲ. ಯಾರೋ ಒಬ್ಬರು ಪ್ರೈವೇಟ್ ಖಾಸಗಿ ವ್ಯಕ್ತಿಗಳು ಇಬ್ಬರು ಮೂರು ಕೊಟ್ಟ ತಕ್ಷಣ ಆವತ್ತೇ ತರಾತುರಿಯಾಗಿ ಅನುಮತಿ ಕೊಟ್ಟಿದ್ದಾರೆ. ಅದೇ ರೀತಿ ಜನಾರ್ದನ್ ರೆಡ್ಡಿ ಅವ್ರ ಮೇಲೆ, ಕುಮಾರಸ್ವಾಮಿ ಅವ್ರ ಮೇಲೆ, ಜ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವ್ರ ಮೇಲೆ, ಮತ್ತು ನಮ್ಮ ಇವರು ನಿರಾಣಿಯವರು, ಇವ್ರ ಮೇಲೆಲ್ಲ ಲೋಕಾಯುಕ್ತ ತನಿಖೆ ಆಗಿದೆ. ತನಿಖೆ ಆಗಿ ಲೋಕಾಯುಕ್ತ ಪೊಲೀಸು ಅನುಮತಿ ಕೇಳಿರ್ತಕ್ಕಂಥದ್ದು, ಅನುಮತಿ ಕೊಡಿ ಅಂತ. ಅದರಿಂದ ರಾಜಭವನಕ್ಕೆ ಹೋಗಿ ಅವ್ರ ಮೇಲೆ ಕೂಡ ಅನುಮತಿ ಕೊಡಿ ಅಂತ ಕೇಳ್ತೀವಿ.
ಒಂದಷ್ಟು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಇದ್ರ ಬಗ್ಗೆ ಮನವರಿಕೆ ಮಾಡ್ಕೊಡ್ತೀವಿ.
ಇದಾಗಲಿ, ಯಾವ ಒಂದೇ ಸಲ ಅಲ್ಲಿ ಹೋಗೋಕ್ಕಾಗತ್ತಾ?
ಹ್ಮ್.
ಇವರಿಗೆ ರಾಜಭವನ್ಗೆ ಹೋಗ್ತೀವಿ. ಮುಂದಕ್ಕೆ ಅದು C M D C M ಕೂತ್ ಮಾತಾಡಿ ರಾಷ್ಟ್ರಪತಿಗಳ ಹತ್ರ ಹೋಗ್ಬೇಕೋ ಬೇಡ ಅನ್ನೋದನ್ನ ಅವ್ರು ತೀರ್ಮಾನ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.